ಈ ಒಂದು ದೇಶದ ಏಳಿಗೆಗೋಸ್ಕರ Narendra Modi ಯವರೇ ನೆಕ್ಸ್ಟು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂದರೆ ಬಲಗಡೆ ಪ್ರಸಾದ ಕೊಡು ತಾಯಿ, ಇಲ್ಲ ಆಗಲ್ಲ ಅಂದರೆ ಎಡಗಡೆ ಪ್ರಸಾದ ಕೊಡು. Narendra Modi ಯವರು ಈ ದೇಶದ ಮುಂದಿನ ಪ್ರಧಾನಿಯಾಗಿ ಈ ದೇಶವನ್ನು ಸಂರಕ್ಷಣೆ ಮಾಡಿ ಕಾಪಾಡ್ತಾರೆ ಅನ್ನೋಗಿದ್ರೆ ಬಲಗಡೆ ಪ್ರಸಾದ, ಇಲ್ಲ ಬೇರೆ ಯಾರಿಗಾದರೂ ಆಧಿಪತ್ಯ ಸ್ಥಾಪನೆ ಮಾಡಲಿಕ್ಕೆ ಒಂದು ಪ್ರಧಾನಿ ಅಂದರೆ ಸೀಟ್ ಆಚೆ ಹೋಗುತ್ತೆ ಅಂದರೆ ಎಡಗಡೆ ಪ್ರಸಾದ ಮಾಡು. ಬಿಟ್ಬಿಡು, ಅವರೇ Narendra Modi ಯವರೇ ಪ್ರಧಾನಮಂತ್ರಿ ಆಗ್ತಾರ. ಓಕೆ. ಈ ಒಂದು ದೇಶದ ಏಳಿಗೆಗೋಸ್ಕರ Narendra Modi ಯವರೇ ನೆಕ್ಸ್ಟು ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂದರೆ ಬಲಗಡೆ ಪ್ರಸಾದ ಕೊಡು ತಾಯಿ, ಇಲ್ಲ ಆಗಲ್ಲ ಅಂದರೆ ಎಡಗಡೆ ಪ್ರಸಾದ ಕೊಡು. Narendra Modi ಯವರು ಈ ದೇಶದ ಮುಂದಿನ ಪ್ರಧಾನಿಯಾಗಿ ಈ ದೇಶವನ್ನು ಸಂರಕ್ಷಣೆ ಮಾಡಿ ಕಾಪಾಡ್ತಾರೆ ಅನ್ನೋಗಿದ್ರೆ ಬಲಗಡೆ ಪ್ರಸಾದ, ಇಲ್ಲ ಬೇರೆ ಯಾರಿಗಾದರೂ ಆಧಿಪತ್ಯ ಸ್ಥಾಪನೆ ಮಾಡಲಿಕ್ಕೆ ಒಂದು ಪ್ರಧಾನಿ ಅಂದರೆ ಸೀಟ್ ಆಚೆ ಹೋಗುತ್ತೆ ಅಂದರೆ ಎಡಗಡೆ ಪ್ರಸಾದ ಮಾಡು. ಬಿಟ್ಬಿಡು, ಅವರೇ Narendra Modi ಯವರೇ ಪ್ರಧಾನಮಂತ್ರಿ ಆಗ್ತಾರ. ಓಕೆ.